ನಮಸ್ಕಾರ, ಪ್ರೈಸ್ the lord. ನಿಮ್ಮೆಲ್ಲರಿಗೂ ದೇವರ ಅತಿ ಪರಿಶುದ್ಧವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ನಾವು ಇವತ್ತಿನ ದಿನದಲ್ಲಿ ಕೂಡ ದೇವರ ವಾಕ್ಯವನ್ನು ನಾವು ಧ್ಯಾನ ಮಾಡಿಕೊಳ್ಳೋಣ. ಯೋಹಾನನ ಬರೆದ ಸುವಾರ್ತೆ ಐದನೇ ಅಧ್ಯಾಯ ಐದನೇ ವಚನವನ್ನು ಓದ್ಕೊಳ್ಳೋಣ. ಈ ಒಂದು ವಾಕ್ಯ ಅನೇಕರಿಗೆ ಗೊತ್ತಿರ್ಬೋದು, ಅನೇಕರಿಗೆ ಗೊತ್ತಿಲ್ಲ. ನಾವು ಅದ್ರ ಬಗ್ಗೆ ಧ್ಯಾನ ಮಾಡಿಕೊಳ್ಳೋಣ. ಅಲ್ಲಿ ಮೂವತ್ತೆಂಟು ವರ್ಷದಿಂದ ರೋಗಿ ಆಗಿದ್ದ ಒಬ್ಬ ಮನುಷ್ಯನಿದ್ದನು. ಅವನು ಬಿದ್ದಿರುವುದನ್ನು ಯೇಸು ಕಂಡು, ಇವನು ಹೀಗಾಗಿ ಬಹುಕಾಲವಾಗಿದೆ ಎಂದು ತಿಳಿದು, ನಿನಗೆ ಸ್ವಸ್ಥವಾಗಲಿಕ್ಕೆ ಮನಸ್ಸುಂಟು ಎಂದು ಅವನು ಕೇಳಿದ್ದಕ್ಕೆ ಆ ರೋಗಿಯು, ಸ್ವಾಮಿ, ನೀರು ಉಕ್ಕುವಾಗ ನನ್ನನ್ನು ಕೊಳದೊಳಗೆ ಇಳಿಸುವವರು ಒಬ್ಬರೂ ಇಲ್ಲ, ನಾನು ಬರುವುದರೊಳಗೆ ನನಗಿಂತ ಮುಂದಾಗಿ ಮತ್ತೊಬ್ಬನು ಇಳಿತಾನೆ ಅಂದನು. ಯೇಸು ಅವನಿಗೆ, ಎದ್ದು ನಿನ್ನ ಹಾಸಿಗೆಯನ್ನು ಹೊತ್ತುಕೊಂಡು ನಡೆ ಎಂದು ಹೇಳಿದನು. ಆ ಕ್ಷಣವೇ ಆ ಮನುಷ್ಯನು ಸ್ವಸ್ಥನಾಗಿ ತನ್ನ ಹಾಸಿಗೆಯನ್ನು ಹೊತ್ತುಕೊಂಡು ನಡೆಯುತ್ತಾನೆ. ಪ್ರಿಯರೇ, ಆ ಮೂವತ್ತೆಂಟು ವರ್ಷದಿಂದ ರೋಗಿಯಾಗಿದ್ದ ಒಬ್ಬ ಮನುಷ್ಯನು ಇಷ್ಟು ವರ್ಷ ನಿಜವಾಗ್ಲೂ ರೋಗಿ ಆಗಿದ್ದು ಅವನಷ್ಟು ತಾಳ್ಮೆಯಿಂದ ಇದ್ದಾನೆ ಅಂದರೆ ರಿಯಲಿ ಗ್ರೇಟ್. ನಮಗೆಲ್ಲ ಅಷ್ಟು ವರ್ಷ ನಮಗೆ ಇರಲಿಕ್ಕೆ ಆಗೋದಿಲ್ಲ, ರೋಗದಲ್ಲಿ ಬಿದ್ದಿರೋಕ್ಕೆ ಆಗೋದಿಲ್ಲ. ಅನೇಕರು ಕ್ಯಾನ್ಸರ್ ಕಾಯಿಲೆಗಳಿಂದ, ಎಚ್ ಐ ವಿ ಕಾಯಿಲೆಗಳಿಂದ ವಾಸಿಯಾಗಲಾರದ ಕಾಯಿಲೆಗಳಲ್ಲಿ ಇರ್ತಾರೆ, ಆದರೆ ಜೀವ ಇರುತ್ತೆ, ಆದರೆ ಯಾವುದೇ ಒಂದು ಮೂಮೆಂಟ್ಸ್ ಇರುವುದಿಲ್ಲ. ಆ ರೀತಿ ಇದ್ರೂ ಇಶ್ ಇವರು ಇದ್ದ ಹಾಗೆ ಮೂವತ್ತೆಂಟು ವರ್ಷದಿಂದ ಇರಲಿಕ್ಕೆ ಈ ಕಾಲದಲ್ಲಿ ಸಾಧ್ಯ ಇಲ್ಲ. ಆದರೆ ಅವರು ಮೂವತ್ತೆಂಟು ವರ್ಷದಿಂದ ಆ ರೋಗದಲ್ಲಿದ್ದ ಆ ಮನುಷ್ಯನನ್ನು ಯೇಸು ಸ್ವಾಮಿ ಕಂಡು, ಆ ಇವನು ಬಹುಕಾಲವಾಗಿದೆ ಈ ರೀತಿ ಇದ್ದಿದ್ದು ಅಂತ ಅನ್ ಮನಸ್ಸಿನಲ್ಲಿ ತಿಳಿದುಕೊಂಡು ಹತ್ತಿರ ಹೋಗಿ ದೇವರು ಕೇಳ್ತಾನೆ, ನಿನಗೆ ಸ್ವಸ್ಥವಾಗಲಿಕ್ಕೆ ಮನಸ್ಸುಂಟು ಅಂತ. ಆತನು ನೆನೆಸಿರಲಿಲ್ಲ, ಆದರೆ ದೇವರು ಹೇಳಿದ ಒಂದು ಮಾತಿನಿಂದ ಅವನಿಗೆ ನಂಬಿಕೆ ಬಂತು, ನಿರೀಕ್ಷೆ ಬಂತು. ಖಂಡಿತ ನಾನು ಎದ್ದೇಳ್ತೇನೆ, ನನಗೆ ಇಷ್ಟು ವರ್ಷ ನನಗೆ ಯಾರು ಈ ರೀತಿಯಾಗಿ ಮಾತಾಡಲಿಲ್ಲ, ನನಗೆ ಸ್ವಸ್ಥ ಆಗ್ತೀಯ, ನಿನಗೆ ಮನಸ್ಸುಂಟ ಅಂತ ಕೂಡ ಯಾರು ಕೇಳಲಿಲ್ಲ ಅಂದ್ಕೊಂಡಿರ್ತಾನೆ. ಇಂಥ ರೀತಿಯ ಅದ್ಭುತ ದಿನ ನನಗೆ ಬರ್ತದ ಅಂತ ಕೂಡ ಅವನು ನೆನೆಸ್ಕೊಂಡಿರಲಿಲ್ಲ. ಎಷ್ಟು ವರ್ಷ ಅವನು ಹಾಸಿಗೆ ಮೇಲೆ ಇದ್ದಿರಬಹುದು. ಹಾಗಾಗಿ ದೇವರು ಹೇಳಿದ ಒಂದು ಮಾತಿನಿಂದ ಅವನಿಗೆ ಗುಣವಾಯಿತು. ಅವನೆದ್ದು ಹಾಸಿಗೆಯನ್ನು ತೆಗೆದುಕೊಂಡು ಹೊರಟು ಹೋಗ್ತಾನೆ, ಅವನಿಗೆ ಸ್ವಸ್ಥ ಆಗ್ತದೆ. ನೋಡ್ರಿ ಪ್ರಿಯರೇ, ಈ ದೇವರ ಮಾತಿನಲ್ಲಿ ಶಕ್ತಿ ಇದೆ. ದೇವರು ನಮಗೆ ಡೈರೆಕ್ಟಾಗಿ ಬಂದು ಹೇಳುವುದಿಲ್ಲ, ನಮಗೆ ವಾಕ್ಯದ ಮೂಲಕ ದೇವರು ನಮಗೆ ಮಾತನಾಡೋನಾಗಿದ್ದಾನೆ. ಪ್ರಿಯರೇ, ನಮಗೆ ಆ ವಾಕ್ಯದ ಮೂಲಕ ಮಾತನಾಡುವಾಗ ಖಂಡಿತ ನಮಗೂ ಕೂಡ ಸ್ವಸ್ಥತೆ ಆಗ್ತದೆ. ನಮ್ಮನ್ನು ಕೂಡ ಇದ್ದ ಸ್ಥಿತಿಯಲ್ಲಿ ದೇವರು ಬಿಡುವುದಿಲ್ಲ. ಅವನನ್ನು ನಿನ್ನ ಹಾಸಿಗೆಯನ್ನು ಎತ್ತಿಕೊಂಡು ನಡೆಯಂತ ಯೇಸು ಸ್ವಾಮಿ ಹೇಳುವಾಗ ಅದರ ಅರ್ಥ ಅವನು ಮತ್ತೆ ಆ ಸ್ಥಿತಿಗೆ ಬರಬಾರದು, ಅವನು ಎದ್ದೇಳಬೇಕು ಅಂತ ದೇವರು ಆಶಿಸಿದರು. ಆ ದೇವರಿಗೆ ಮಹಿಮೆ ಉಂಟಾಗಲಿ. ಯಾಕಂದರೆ ನೀವು ಕೂಡ ನಾವು ಅಂಥ ಸ್ಥಿತಿಗಳಲ್ಲಿ ಇದ್ದಿದೆ ಆದರೆ ಖಂಡಿತ ನಾವು ಎದ್ದೇಳಬೇಕೆಂದು ದೇವರು ಬಯಸುವನಾಗಿದ್ದಾನೆ. ನಮ್ಮನ್ನು ಜನರು ಬಯಸ್ಬ ಬಯಸದೇ ಇರ್ಬೋದು, ನಾವಿದ್ದ ಸ್ಥಿತಿಯಲ್ಲೇ ಇದ್ದು ಖುಷಿ ಪಡ್ತಾರೆ. ಆದರೆ ಯೇಸು ಸ್ವಾಮಿ ನಾವಿದ್ದ ಸ್ಥಿತಿಯಲ್ಲಿ ಇರಬಾರ್ದು, ನಾವು ಸ್ವಸ್ಥರಾಗಬೇಕು, ನಾವು ಎದ್ದೇಳಬೇಕು, ಒಂದು ಮಹಿಮೆಯ ರೀತಿಯಲ್ಲಿ ಜೀವಿತವನ್ನು ಜೀವಿಸಬೇಕು. ಮತ್ತು ನಿರಾಶೆ, ನಿರುತ್ಸಾಹ, ಮತ್ತು ನಾವಿದ್ದಾಗ ಕಷ್ಟದಲ್ಲಿ ನಾವು ಯಾವ ಸ್ಥಿತಿಯಲ್ಲಿ ಅಂದರೆ ಅವಮಾನದಲ್ಲಿ ನಾವು ಬಿದ್ದಿದ್ದೇವಾ, ಈ ರೀತಿ ಒಂದು ಡಿಪ್ರೆಷನ್ ಆಗಿರ್ಬೋದು, ಆ ಆದ್ದರಿಂದ ನಾವು ಎದ್ದೇಳಬೇಕು. ಆ ಸ್ಥಿತಿಯಲ್ಲೇ ಇದ್ದರೆ ನಾವು ಇನ್ನಷ್ಟು ತುಂಬ ಈ ರೋಗಿ ಮೂವತ್ತೆಂಟು ವರ್ಷದಿಂದ ಹಾಸಿಗೆಯಲ್ಲಿ ಹಿಡಿದು ಹಿಡಿದಿದ್ದ ಆತನನ್ನು ಯೇಸು ಸ್ವಾಮಿ ವಾಸಿ ಮಾಡಿದ್ರೆ ಇನ್ನೂ ಎಷ್ಟು ವರ್ಷ ಅವನು ಸಾಯೋವರೆಗೂ ಹಾಸಿಗೆಯಲ್ಲೇ ಇರಬೇಕಾಗಿತ್ತು. ಆ ರೀತಿ ನಾವು ಇದ್ದು ಇದ್ದು ಬಿಡುತ್ತೇವೆ ಪ್ರೇರೆ. ನಾವು ನೋಡಿ, ಮಗು ಹುಟ್ಟಿದ ಒಂದು ವರ್ಷದಕ್ಕೆ ಆ ಮಗು ನಡೆಯೋದಕ್ಕೆ ಟ್ರೈ ಮಾಡ್ತದೆ. ಅದೇ ರೀತಿಯಲ್ಲಿ ನಾವು ಇದ್ದ ಸ್ಥಿತಿಯಲ್ಲಿ ಇರದ ಹಾಗೆ ನಾವು ಎದ್ದೇಳೋದಕ್ಕೆ ಟ್ರೈ ಮಾಡಬೇಕು. ನಾವು ಎಲ್ಲಿ ಅವಮಾನ ಪಟ್ಟಿದ್ದೇವೋ, ಎಲ್ಲಿ ತಲೆ ಬಗ್ಗಿಸಿದ್ದೇವೋ ಅಲ್ಲೇ ತಲೆ ಎತ್ತಿ ಜೀವಿಸುವ ಹಾಗೆ ನಾವು ದೇವರು ಮಾಡೋನಾಗಿದ್ದಾನೆ. ಆದರೆ ನಾವು ಪ್ರಯತ್ನ ಪಡಬೇಕು. ಅದಕ್ಕೆ ದೇವರ ಒಂದು ಕೃಪೆ ಸಹಾಯ ದೇವರು ಕೊಡುವನಾಗಿದ್ದಾನೆ. ದೇವರ ವಾಕ್ಯ ನಮಗೆ ಬಲ ಶಕ್ತಿ ಇದೆ. ದೇವರ ವಾಕ್ಯದಲ್ಲಿ ಅದ್ಭುತ ನಡೀತದೆ ಪ್ರೇಯರೆ. ನಮ್ಮ ಜೀವಿತದಲ್ಲಿ ಕೂಡ ದೇವರು ಒಂದು ಅದ್ಭುತವನ್ನು ಮಾಡುತ್ತಾರೆ. ಅದು ನನ್ನ ಜೀವಿತದಲ್ಲೇ ಮಾಡುತ್ತಾರೆ ಅಂತ ನಾವು ನೆನೆಸೋಣ. ನಮ್ಮ ಕುಟುಂಬದಿಂದ, ನಮ್ಮ ಕುಟುಂಬದಲ್ಲಿ ಹೀನ ಸ್ಥಿತಿಯಲ್ಲಿ ಇದೆಯಾ, ಮತ್ತು ಒಂದು ಸಮಾಧಾನ ಇಲ್ವಾ, ಸಂತೋಷ ಇಲ್ವಾ, ಹೆಂಡತಿ ಗಂಡ ಆಗಲಿ ನಾವು ಕುಟುಂಬನ ಕಟ್ಟಿಕೊಳ್ಬೇಕು. ನಾವು ಇದ್ದ ಒಂದು ಹೀನ ಸ್ಥಿತಿಯಲ್ಲಿ ನಾವು ಇರೋದಕ್ಕೆ ಬಿಡಬಾರ್ದು. ನಾವು ಎದ್ದೇಳೋದಕ್ಕೆ ಟ್ರೈ ಮಾಡಿ ನಮ್ಮ ಕುಟುಂಬನ ಕಟ್ಟಿಕೊಳ್ಬೇಕು. ನಮ್ಮ ಮನೆಯಲ್ಲಿ ಇರೋವ್ರನ್ನ ಒಳ್ಳೆ ರೀತಿ ನಾವು ಬೆಳೆಸಬೇಕು. ಹೀಗೆ ಸೊ ದೇವರು ಅದನ್ನು ಬಯಸೋನಾಗಿದ್ದಾನೆ. ರೋಗದಲ್ಲಿಯೂ ಬಲಹೀನತೆಯಲ್ಲಿಯೂ ನಾವಿದ್ದ ಹಾಗೆ ಇರಬಾರದು ಅಂತ ದೇವರು ಬಯಸುವನಾಗಿದ್ದಾನೆ ಪ್ರವರೇ. ಅದನ್ನು ಬಿಟ್ಟು ನಾವು ಜಯಿಸಬೇಕಾದ್ರೆ ನಾವು ಪ್ರಾರ್ಥನೆ ಮಾಡಬೇಕು, ದೇವರ ವಾಕ್ಯನ ಓದಬೇಕು, ದೇವರ ಸ್ವರವನ್ನು ಕೇಳಿಸ್ಕೊಳ್ಬೇಕು. ಇದೇ ನನಗೆ ದೇವರ ವಾಕ್ಯ ನನಗೆ ನನ್ನನ್ನು ಎಬ್ಬಿಸ್ತಾ ಇದೆ, ತಟ್ಟುತ್ತಾ ಅಂತ ನಾವು ನಂಬಬೇಕು. ದೇವರು ಈ ಒಂದು ಮೂವತ್ತೆಂಟು ವರ್ಷದಿಂದ ಹಾಸಿಗೆ ಹಿಡಿದವನ ಜೀವಿತದಲ್ಲಿ ದೇವರು ಮಾಡಿದ ಅದ್ಭುತ ಅಂತೆ ನಮ್ಮ ಜೀವಿತದಲ್ಲಿ ಮಾಡಲಿಕ್ಕಿದ್ದಾರೆ. ಮತ್ತು ನಮಗೆ ನಂಬಿಕೆ ನಿರೀಕ್ಷೆ ಇರಬೇಕು ದೇವರಲ್ಲಿ. ಆಗ ಖಂಡಿತ ದೇವರು ಸ್ವಸ್ಥ ಮಾಡುತ್ತಾನೆ, ಈ ಒಂದು ಸ್ಥಿತಿಯಿಂದ ನನ್ನ ಕೈ ಹಿಡಿದು ಮೇಲೆ ಕೆತ್ತುತ್ತಾನೆ ಅಂತ ನಾವು ನಂಬಿದೆ. ಆದರೆ ಖಂಡಿತ ಅದನ್ನು ನಡೀತಾ ಪ್ರೇರೆ. ದೇವರಿಗೆ ಸ್ತೋತ್ರ. ಒಂದು ಚಿಕ್ಕ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪರಿಶುದ್ಧನಾದ ಯೇಸು ಸ್ವಾಮಿ, ನೀನು ಎಷ್ಟು ಒಳ್ಳೆಯವನಪ್ಪ. ನಮ್ಮ ಬಗ್ಗೆ ನೀನು ದೇವರೇ ಎಷ್ಟೋ ಒಂದು ಒಳ್ಳೆಯ ಕಾರ್ಯಗಳನ್ನು ಮಾಡುವ ದೇವರು. ನಾವಿದ್ದ ಸ್ಥಿತಿಯಲ್ಲಿ, ನಮ್ಮನ್ನು ಕೊಳೆಯುವ ಸ್ಥಿತಿಯಲ್ಲಿ, ಹೀನ ಸ್ಥಿತಿಯಲ್ಲಿ ಸ್ವಾಮಿ, ನಿರಾಶೆಗಳಲ್ಲಿ ನಮ್ಮನ್ನು ಕೈ ಬಿಡ ಬಿಟ್ಟು ಬಿಡದೆ ಸ್ವಾಮಿ. ಅದರಿಂದ ನಮ್ಮನ್ನು ಮೇಲೆ ಎತ್ತಿಕ ಬಂದ ದೇವರೇ ನಿಮಗೆ ಸ್ತೋತ್ರಪ್ಪ. ಈ ಲೋಕ ಜನವು ನಮ್ಮನ್ನು ತುಳಿಬೋದಪ್ಪ, ಆದರೆ ನೀನು ಆ ರೀತಿ ಬಿಡುವ ದೇವರಲ್ಲ. ನಮ್ಮ ಮೇಲೆ ಕರುಣಿಕ ಕನಿಕರ ತೋರಿಸ್ತೀಯಪ್ಪ, ದಯೆ ತೋರಿಸ್ತೀಯ. ಈ ಒಂದು ಮೂವತ್ತೆಂಟು ವರ್ಷದಿಂದ ಹಾಸಿಗೆಯಲ್ಲಿ ಮಲಗಿದವನ ಮೇಲೆ ನೀನು ಕರುಣೆ ತೋರಿಸಿದಂತೆ ಸ್ವಾಮಿ, ನಮ್ಮ ಮೇಲೆ ನೀವು ಕರುಣೆ ತೋರಿಸ್ರಿ ಅಪ್ಪ. ಯಾರ್ಯಾರು ಇದ್ದ ಸ್ಥಿತಿಯಲ್ಲಿ ಇದ್ದಾರ ಕಣ್ಣೀರಿನಲ್ಲಿ ಅಪ್ಪ, ನಮ್ಮನ್ನು ಕಣ್ಣೀರನ್ನು ಒರೆಸುವರಿಲ್ಲವಾ, ನಮ್ಮಿಂದ ಈ ಸ್ಥಿತಿಯಿಂದ ಬಿಡಿಸುವವರು ಯಾರು ಇಲ್ಲವಾ ಅಂತ ಸ್ವಾಮಿ ಅಪ್ಪ, ಆ ಸ್ಥಿತಿಯಲ್ಲಿರುವವರನ್ನು ನೀವು ಕೈ ಹಿಡಿದ ಮೇಲೆ ಕೆತ್ತಿರಿ ಅಪ್ಪ ಸ್ವಾಮಿ. ದೇವರೇ, ಪಾಪದಲ್ಲಿ ಬಿದ್ದಿರೋರನ್ನು ನೀವು ಎತ್ತಿರಿ ಸ್ವಾಮಿ. ಮತ್ತೆ ಆ ಪಾಪ ಮಾಡೋಕ್ಕೆ ಹೋಗಬಾರ್ದು ಸ್ವಾಮಿ ಕರ್ತನೆ. ಅಂಥವರ ಒಂದು ಆ ಸ್ಥಿತಿಯಿಂದ ನೀವು ಕಾಪಾಡ್ರಿ ಸ್ವಾಮಿ. ಅಪ್ಪ, ಬಿಸ್ನೆಸ್ ಆಗ್ತಾ ಇಲ್ಲ, ಅದರಲ್ಲೇ ಸ್ವಾಮಿ ಕರ್ತನೆ ಕಷ್ಟ ಸಾಲಗಳು ದೇವರೇ, ಅದರಿಂದ ಮೇಲಕ್ಕೆ ಬರೋಕ್ಕಾಗ್ತಾ ಇಲ್ಲ ಅಂಥವ್ರನ್ನೆಲ್ಲ ಸ್ವಾಮಿ ನೀವು ಬಿಡಿಸಿರಿ ಕರ್ತನೆ ಸ್ವಾಮಿ. ನಿನ್ನ ಮಕ್ಕಳನ್ನಂಥ ವ್ಯವಸ್ಥೆ ಅಂಥ ಸ್ಥಿತಿಗಳಲ್ಲಿ ಬಿಡದೆ ಸ್ವಾಮಿ, ತಲೆ ಎತ್ತುವ ಹಾಗೆ ಸ್ವಾಮಿ, ತಲೆ ಎತ್ತಿ ಜೀವಿಸುವ ಹಾಗೆ ಅವರು ಗೌರವಾನ್ವಿತವರಾಗಿ ಅಪ್ಪ ಇರುವ ಹಾಗೆ ಮಹಿಮೆಯ ರೀತಿಯಲ್ಲಿ ಜೀವಿತ ಜೀವಿಸುವ ಹಾಗೆ ನೀವು ಮಾಡ್ರಿ ಕರ್ತನೆ. ಜಯಭರಿತವಾದ ಒಂದು ಜೀವಿತವನ್ನು ನೀವು ಕೊಡ್ರಿ ಸ್ವಾಮಿ ಕರ್ತನೆ. ಪ್ರತಿಯೊಬ್ಬರನ್ನು ಯಾರೇ ಒಂದು ಡಿಪ್ರೆಷನ್ ಆಗಲಿ, ಏನೇ ಒಂದು ವಾಸಿ ಅಲ್ಲ ವಾಸಿಯಾಗಲಾರದ ಕಾಯಿಲೆಗಳಲ್ಲಿ ಬಿದ್ದಿರಬಹುದು ಸ್ವಾಮಿ, ಪ್ರೀತಿ ಮಾಡದೇ ಇರೋರು ಇದ ಇರ್ಬೋದು ಸ್ವಾಮಿ, ಅಂಥವರನ್ನೆಲ್ಲ ನೀವು ಕರುಣೆ ನಿನ್ನ ಕರುಣೆಯ ಕರದಲ್ಲಿ ಇಟ್ಟು ಅವರನ್ನು ನಡೆಸಿರಿ, ಆಶೀರ್ವದಿಸ್ರಿ ಸ್ವಾಮಿ. ಖಂಡಿತ ನಿನ್ನ ಮಕ್ಕಳನ್ನು ನೀನು ಕೈ ಬಿಡದೆ ಕಾಪಾಡ್ರಿ ಸ್ವಾಮಿ. ಅವರು ಕೂಡ ಕರ್ತನೆ ದೇವರೇ ಅಪ್ಪ ನಂಬಿಕೆಯಿಂದ ನಿರೀಕ್ಷೆಯಿಂದ ನಿನ್ನೊಂದಿಗೆ ಬಂದು ಅಪ್ಪ ನಿನ್ನ ವಾಕ್ಯದ ಮೂಲಕ ಆಶೀರ್ವಾದವನ್ನು ಹೊಂದಿಕೊಳ್ಳುವಂತೆ ಸಹಾಯ ಮಾಡಿರಿ. ಇದನ್ನು ನೋಡುವವರನ್ನು ಆಶೀರ್ವದಿಸಿ ಬಲಪಡಿಸಿರಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದ್ದೇವೆ ತಂದೆ, ಆಮೇನ್. Thank you ನಿಮ್ಮೆಲ್ಲರಿಗೂ. ದೇವರ ಈ ವಾಕ್ಯದ ಮುಖಾಂತರ ನಿಮ್ಮನ್ನು ಬಲಪಡಿಸಲಿ, ನಡೆಸಲಿ. ಆಮೇನ್.